ಪ್ರೀತಿಯ ಕೇಳುಗರೆ, ಇಂದು ಮನುಷ್ಯ ಏನಾದರೊಂದು ವಿಷಯದ ಹಿಂದೆ ಓಡುತ್ತಿದ್ದಾನೆ. ಒಬ್ಬರಿಗೆ ಹಣದ ಹುಚ್ಚು, ಇನ್ನೊಬ್ಬ ಕೀರ್ತಿಯ ಬೆನ್ನತ್ತಿದ್ದರೆ ಮತ್ಯಾರೋ ಸಂಬಂಧಗಳನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವಲ್ಲಿ ಮಗ್ನನಾಗಿದ್ದಾನೆ. ಎಂದಾದರೂ ನಿಮಗೆ ನೀವು ಕೇಳಿಕೊಂಡಿದ್ದೀರಾ, ಇದೆಲ್ಲ ನೀವು ಮಾಡುತ್ತಿರುವುದು ಏಕೆಂದು? ಈ ರೀತಿ ಕೇಳಿದಾಗ ಬರುವ ಉತ್ತರ ಒಂದೇ, ಶಾಂತಿ ಮತ್ತು ಸಂತೋಷವಾಗಿರುವುದು. ಸ್ವಲ್ಪ ಯೋಚಿಸಿ, ಇಷ್ಟೆಲ್ಲ ಸಾಧನಗಳು, ಪ್ರಯತ್ನ, ಅನುಕೂಲತೆಗಳು ಇದ್ದರೂ ಮನುಷ್ಯ ಏಕಿಷ್ಟು ಅಶಾಂತನಾಗಿದ್ದಾನೆ? ಯಾಕೆ ತನ್ನೊಳಗೆ ಒಂದು ಬಗೆಯ ನಿರ್ವಾತ ಭಾವನೆ ಹೊಂದಿದ್ದಾನೆ, ಅನುಭವಿಸುತ್ತಿದ್ದಾನೆ? ಇದಕ್ಕೆ ಕಾರಣ ಆತ ಶಾಂತಿಯನ್ನು ಹೊರಗಡೆ ಹುಡುಕುತ್ತಿದ್ದಾನೆ. ಧನ, ಕನಕ, ಅಧಿಕಾರದಲ್ಲಿ, ಸಂಬಂಧಗಳಲ್ಲಿ, ಹೊಗಳಿಕೆಯಲ್ಲಿ ಕಾಣಲು ಯತ್ನಿಸುತ್ತಿದ್ದಾನೆ. ನಿಜ ಹೇಳಬೇಕೆಂದರೆ ಶಾಂತಿ ಇರುವುದು ಎಲ್ಲಿಯೋ ಹೊರಗಾಗಲಿ, ಒಂದು ವಸ್ತುವಿನಲ್ಲಿ, ನಿರ್ದಿಷ್ಟ ಸ್ಥಳದಲ್ಲಾಗಲಿ ಅಲ್ಲ, ಅದು ನಮ್ಮೊಳಗೆ ಇದೆ. ಇಂದಿನ ಕಥೆಯನ್ನು ಸಂಪೂರ್ಣ ಕೊನೆಯವರೆಗೆ ಕೇಳಿರಿ, ಬಹಳ ಪ್ರಯೋಜನಕಾರಿಯಾಗಿದೆ. ನೀವು ಮೊದಲ ಬಾರಿ ನಮ್ಮ ಚಾನೆಲಿಗೆ ಬಂದಿದ್ದರೆ ಚಾನೆಲಿನ ಸದಸ್ಯರಾಗಿ. ಸಮಯ ಸಮಯಕ್ಕೆ ನಿಮಗೆ ಹೊಸ ಕಥೆಗಳ ಸಂದೇಶ ಬರುತ್ತದೆ. ಇಲ್ಲಿ ನಾವು ಮನೋಲ್ಲಾಸ ಕೊಡುವಂತಹ, ಸಮಾಧಾನ ನೀಡುವಂತಹ ವಿವಿಧ ಬಗೆಯ ಕಥೆಗಳನ್ನು ಹೇಳುವ ಪ್ರಯತ್ನ ಮಾಡುತ್ತೇವೆ. ನಿಮ್ಮ ಒಂದು ಲೈಕ ಹಾಗೂ ಅನಿಸಿಕೆ ತಪ್ಪದೇ ತಿಳಿಸಿ, ನಾವು ಮಾಡಿದ ಪ್ರಯತ್ನ ಸಾರ್ಥಕವಾಗುತ್ತದೆ. ಒಬ್ಬ ಯುವಕನಿದ್ದ, ಅವನ ಬಳಿ ಎಲ್ಲ ಇದ್ದರೂ ಮನಸ್ಸು ಅಶಾಂತವಾಗಿರುತ್ತಿತ್ತು. ಅವನಿಗೆ ಶಾಂತಿ ಹೊರಗೆ ತಿರುಗಾಟದಲ್ಲಿದೆ, ದನಗಳಿಸುವುದರಲ್ಲಿದೆ, ಮಜಾ ಉಡಾಯಿಸುವುದರಲ್ಲಿದೆ ಅನಿಸುತ್ತಿತ್ತು. ಒಂದು ದಿವಸ ಒಬ್ಬ ಸನ್ಯಾಸಿ ಹೇಳಿದ ಯಾವ ಶಾಂತಿಯನ್ನು ಆತ ಅರಸುತ್ತಿದ್ದಾನೋ ಅದು ಮೊದಲಿನಿಂದಲೂ ಅವನೊಳಗೆ ಇದೆ. ಈ ಕಥೆಯ ಮೂಲಕ ತಿಳಿಯುವುದೇನೆಂದರೆ, ಮನಸ್ಸು ಶಾಂತವಾಗಿರದಿದ್ದರೆ ಜಗತ್ತಿನ ಯಾವುದೇ ವಸ್ತುವಿನಿಂದಲೂ ಶಾಂತಿ ದೊರಕುವುದಿಲ್ಲ. ನಮ್ಮ ಮನಸ್ಸು ಶಾಂತವಾಗಿದ್ದರೆ ಒಂದು ಸಾಧಾರಣ ಜೀವನ ಶೈಲಿಯು ಮನಸ್ಸಿಗೆ ಸಂತೋಷ, ಸಮಾಧಾನ ನೀಡುತ್ತದೆ. ಒಂದು ನಗರದಲ್ಲಿ ಒಬ್ಬ ಯುವಕನಿದ್ದ. ನೋಡುವುದಕ್ಕೆ ಶಾಂತಿ, ಸಮಾಧಾನದಿಂದ ಇರುವಂತೆ ಕಾಣುತ್ತಿದ್ದ. ಅವನ ಬಳಿ ಎಲ್ಲವೂ ಇತ್ತು. ತಂದೆ, ತಾಯಿ, ಪತ್ನಿ, ಇರಲು ಮನೆ, ದಿನನಿತ್ಯ ರುಚಿಕರವಾದ ಊಟ, ಚಿನ್ನ, ಬೆಳ್ಳಿ ಏನೆಲ್ಲ ಇದ್ದರೂ ಆತನಿಗೆ ಶಾಂತಿ ಇರಲಿಲ್ಲ. ನನ್ನ ಬಳಿ ಎಲ್ಲವೂ ಇದೆ, ಆದರೆ ಮನಸ್ಸಿಗೆ ಶಾಂತಿ ಮಾತ್ರ ಏಕಿಲ್ಲ? ತನ್ನ ಸುತ್ತಮುತ್ತಲಿರುವ ಅನೇಕ ಜನ ಸಂತೋಷದಿಂದ ಇರುವುದನ್ನು ನೋಡಿದ. ಅವನಿಗನಿಸುತ್ತಿತ್ತು, ಜೀವನದ ನಿಜವಾದ ಸಂತೋಷ ತಿರುಗಾಟದಲ್ಲಿದೆ, ಮಜಾ ಮಾಡುವುದರಲ್ಲಿದೆ. ಒಂದು ದಿನ ಅವನಿಗೆ ಇಂತಹ ಒಬ್ಬ ವ್ಯಕ್ತಿ ಭೇಟಿಯಾದ. ಆತ ಯಾವಾಗಲೂ ಸಂಚಾರದಲ್ಲಿ ಇರುತ್ತಿದ್ದ, ಮಜಾ ಮಾಡುತ್ತಿದ್ದ. ಯುವಕ ಅವನನ್ನು ಕೇಳಿದ, ಗೆಳೆಯ, ನಿನಗೆ ವಿವಿಧ ಸ್ಥಳ ನೋಡುತ್ತಾ ಸುತ್ತುವುದರಲ್ಲಿ ಬಹಳ ಸಂತೋಷ ಸಿಗುತ್ತಿರಬಹುದು. ಪ್ರತಿ ಸಲ ಹೊಸದು ಏನಾದರೂ ಕಲಿಯಲು ಸಿಗುತ್ತಿರಬಹುದು. ಮನದಲ್ಲಿ ಶಾಂತಿ ಇರುವುದು ಅಲ್ಲವೇ? ಆದರೆ ಆ ವ್ಯಕ್ತಿ ನಿಟ್ಟುಸಿರು ಬಿಡುತ್ತಾ ಹೇಳಿದ, ಇಲ್ಲ ಮಿತ್ರ, ವಸ್ತುಸ್ಥಿತಿ ಹಾಗಿಲ್ಲ. ಯಾವುದೇ ನಿರ್ದಿಷ್ಟ ಗುರಿಯಿಲ್ಲದೆ ಅಲ್ಲಿಲ್ಲಿ ಅಲೆಯುವುದು ಸಂತೋಷ ಕೊಡುವುದಿಲ್ಲ. ನಿಜ ಹೇಳಬೇಕೆಂದರೆ ನನಗೆ ಶಾಂತಿ ತುಂಬಿರುವ ಒಂದು ಮನೆ ಬೇಕಾಗಿದೆ.
ಅಲ್ಲಿ ಆರಾಮವಾಗಿ ಮಲಗಿ ಜೀವನವನ್ನು ಸಂತೋಷದಿಂದ ಬಾಳಬೇಕಾಗಿದೆ. ಆತ ಹೇಳಿದ, ನಮ್ಮ ಹತ್ತಿರ ಪರಿವಾರ, ಅದರ ಜವಾಬ್ದಾರಿ ಇರುತ್ತಿದೆಯೋ ಆಗಲೇ ಜೀವನದಲ್ಲಿ ನಿಜವಾದ ಶಾಂತಿ, ಸಮಾಧಾನ ಸಿಗುತ್ತದೆ. ಅದೇ ನಮಗೆ ಒಂದು ಉದ್ದೇಶ, ಗುರಿ ಕೊಡುತ್ತದೆ. ಕೇವಲ ಸುತ್ತಾಡುತ್ತಾ ಇರುವುದರಿಂದ ಮನಕ್ಕೆ ಶಾಂತಿ ದೊರಕುವುದಿಲ್ಲ. ಈ ಮಾತನ್ನು ಕೇಳಿ ಯುವಕ ಯೋಚಿಸತೊಡಗಿದ, ಏನು ಮನಃಶಾಂತಿ ಪರಿವಾರ ಹೊಂದುವುದರಲ್ಲಿ, ನಿಭಾಯಿಸುವುದರಲ್ಲಿ ಇದೆ? ಆ ಮನುಷ್ಯ ಮತ್ತೆ ಹೇಳಿದ, ಈ ರೀತ ಒಂಟಿ ಜೀವನ ಬಾಳುವುದರಲ್ಲಿ ಏನರ್ಥವಿದೆ? ಇದು ಮನದ ಮೇಲೆ ಎಂತಹ ಪರಿಣಾಮ ಬೀರುತ್ತದೆ ಗೊತ್ತೇ? ನನ್ನ ಈ ಒಂಟಿ ಜೀವನದಲ್ಲಿ ಮನಃಶಾಂತಿಯಾಗಲಿ ಸಮಾಧಾನವಾಗಲಿ ಇಲ್ಲ. ಈ ಮಾತು ಕೇಳಿ ಯುವಕನ ಭ್ರಮೆ ಹೀಯಿತು. ಕೇವಲ ಸುತ್ತಾಟದಲ್ಲಿ ಮಜಾ ಮಾಡುವುದರಲ್ಲಿ ಅರ್ಥವಿಲ್ಲ, ಮಾನಸಿಕ ಶಾಂತಿಯಿಲ್ಲ. ಯುವಕ ಯಾರಾದರೂ ತಮ್ಮ ಜೀವನದಲ್ಲಿ ಶಾಂತಿ ಸಮಾಧಾನ ಇದೆ ಎಂದು ಹೇಳುವ ವ್ಯಕ್ತಿಯ ಹುಡುಕಾಟದಲ್ಲಿ ತೊಡಗಿದ. ಮೊದಲು ಆತ ಒಬ್ಬ ವ್ಯಾಪಾರಿಯ ಬಳಿ ಹೋಗಿ, ಸ್ವಾಮಿ, ತಮ್ಮ ಬಳಿ ಇಷ್ಟು ದೊಡ್ಡ ವ್ಯಾಪಾರ ವಹಿವಾಟು ಇದೆ, ತಮ್ಮ ಜೀವನದಲ್ಲಿ ಶಾಂತಿ ಇದೆಯೇ? ಯುವಕನ ಮಾತು ಕೇಳಿ ವ್ಯಾಪಾರಿ, ಶಾಂತಿ ಸಮಾಧಾನವೆಲ್ಲಿದೆ? ನನ್ನ ಜೀವನದಲ್ಲಾದರೂ ಚಿಂತೆಯೇ ತುಂಬಿದೆ, ಮನಸ್ಸು ಅಶಾಂತಿಯಿಂದ ಕೂಡಿರುತ್ತದೆ. ವ್ಯಾಪಾರದಲ್ಲಿ ನಷ್ಟವಾದರೆ ಹೇಗೆ? ನನ್ನ ಎದುರಾಳಿ ನನಗಿಂತ ಹೆಚ್ಚು ಬೆಳೆದರೆ ಹೇಗೆ? ನಮ್ಮ ವ್ಯಾಪಾರ ಯಾವುದೇ ಸಮಯದಲ್ಲಿ ಮುಳುಗಬಹುದು. ಹೀಗಿದ್ದಾಗ ಮಾನಸಿಕ ಶಾಂತಿ ಎಲ್ಲಿಂದ ಬರಬೇಕು? ಈ ಮಾತು ಕೇಳಿ ಯುವಕ ಯಾವುದೇ ಮಾತನಾಡದೆ ಮರಳಿದ. ಈಗ ಯುವಕ ಒಬ್ಬ ರೈತನ ಬಳಿ ಬಂದು, ಸ್ವಾಮಿ, ನೀವಾದರೂ ಬೇಸಾಯದಲ್ಲಿ ತೊಡಗಿದ್ದೀರಿ. ನಿಮ್ಮ ಹತ್ತಿರ ಭೂಮಿ, ಹಸು, ಕರು ಇವೆ. ನಿಮ್ಮ ಜೀವನ ಸಮಾಧಾನದಿಂದ ತುಂಬಿರಬಹುದಲ್ಲವೇ? ಈ ಮಾತಿಗೆ ರೈತನೆಂದ, ಸಮಾಧಾನದ ವಿಷಯವೆತ್ತಬೇಡ. ಮನದಲ್ಲಿ ಯಾವಾಗಲೂ ಫಸಲು ಹಾಳಾದರೆ ಹೇಗೆಂಬ ಭಯವಿರುತ್ತದೆ. ಪರಿವಾರದ ಹೊಟ್ಟೆ ಹೇಗೆ ತುಂಬಲಿ, ಬೇಕು ಬೇಡಾದುದ ಹೇಗೆ ಒದಗಿಸಲಿ, ನನ್ನ ಜೀವನವಾದರೂ ಚಿಂತೆಯಿಂದ ತುಂಬಿದೆ. ಈ ಮಾತನ್ನು ಕೇಳಿ ಯುವಕನಿಗೆ ನಿರಾಶೆಯಾಯಿತು. ಯುವಕ ಒಬ್ಬ ಕೂಲಿಕಾರನನ್ನು ಭೆಟ್ಟಿಯಾಗಿ ಕೇಳಿದ, ನಿನಗಾದರೂ ದುಡಿಮೆಯ ಪ್ರತಿಫಲ ಸಿಗುತ್ತಿರಬಹುದು. ಹೇಳು, ನೀನು ಸಮಾಧಾನವಾಗಿದ್ದೀಯಾ? ಮನದಲ್ಲಿ ಶಾಂತಿ ಇದೆಯೇ? ಕೂಲಿಕಾರನೆಂದ, ಎಲ್ಲಿಯ ಸಮಾಧಾನ? ಪ್ರತಿ ದಿವಸ ಮೈ ಮುರಿದು ದುಡಿತ, ಇಷ್ಟೆಲ್ಲ ಆಗಿ ನಂತರ ನಾಳೆ ಕೆಲಸ ಸಿಗುವುದೋ ಇಲ್ಲವೋ ಎಂಬ ಚಿಂತೆ. ಇದರಿಂದ ನಿದ್ದೆ ಬರುವುದಿಲ್ಲ. ನನ್ನ ಜೀವನವಾದರೋ ನಿತ್ಯ ಸಂಘರ್ಷವಾಗಿದೆ. ಹೀಗಿದ್ದಾಗ ಮನದಲ್ಲಿ ಶಾಂತಿ ಎಲ್ಲಿಂದ ಬರಬೇಕು? ಯುವಕನೀಗ ಒಬ್ಬ ಅಧಿಕಾರಿಯನ್ನು ಭೇಟಿಯಾಗಲು ಹೋದ. ಸ್ವಾಮಿ, ನಿಮ್ಮ ಜೀವನದಲ್ಲಿ ಅಧಿಕಾರ, ಅಂತಸ್ತು ಎಲ್ಲ ಇದೆ. ಹೇಳಿ, ನಿಮ್ಮ ಜೀವನದಲ್ಲಿ ಸಮಾಧಾನ, ಶಾಂತಿ ಇದೆಯೇ? ಅದಕ್ಕೆ ಅಧಿಕಾರಿ ನಿರಾಶೆಯಿಂದ ಹೇಳಿದ, ಗೆಳೆಯ, ನನ್ನ ಜೀವನದಲ್ಲಿ ಶಾಂತಿ ಸಮಾಧಾನವಿಲ್ಲ. ಅಧಿಕಾರ ಒಂದು ದೊಡ್ಡ ಹೊರೆ ಆಗಿರುತ್ತದೆ. ಪ್ರತಿಕ್ಷಣ ಜನಸಾಮಾನ್ಯರ ಇಚ್ಛೆ ಮತ್ತು ಕರ್ತವ್ಯದ ನಡುವೆ ಸೌಹಾರ್ದತೆ ಇರುವಂತೆ ನೋಡಿಕೊಳ್ಳಬೇಕಾಗುತ್ತದೆ. ಪ್ರತಿ ದಿವಸ ಹೊಸ ಹೊಸ ಸಮಸ್ಯೆಗಳು ಎದುರಾಗುತ್ತವೆ. ಇದರ ನಡುವೆ ಸಮಾಧಾನವೆಲ್ಲಿಂದ ಬರಬೇಕು?
ಯುವಕನಿಗೆ ಯಾರೂ ತಮ್ಮ ಜೀವನದಲ್ಲಿ ಶಾಂತಿಯಿದೆಯೆಂದು ಹೇಳಲಿಲ್ಲ. ಪ್ರತಿಯೊಬ್ಬರೂ ತಮ್ಮ ಜೀವನದಲ್ಲಿ ಏನಾದರೊಂದು ಕೊರತೆಯಿದೆಯೆಂದು ಹೇಳಿದರು. ಯುವಕನಿಗೆ ಅನಿಸತೊಡಗಿತು, ಜಗದಲ್ಲಿ ಯಾರಾದರೂ ಶಾಂತಿ ಸಮಾಧಾನದಿಂದ ಇರುವವರು ಇದ್ದಾರೆಯೇ? ಎಷ್ಟೆಲ್ಲ ಜನರನ್ನು ಭೇಟಿಯಾದೆ, ಯಾರೊಬ್ಬರೂ ಜೀವನದಲ್ಲಿ ಶಾಂತಿ ಸಮಾಧಾನ ಸಂತೋಷವಿದೆಯೆಂದು ಹೇಳಲಿಲ್ಲ. ಈಗ ಆತ ರಾಜನನ್ನು ಭೇಟಿಯಾಗಿ ಮಹಾರಾಜನನ್ನು ಕೇಳಿದ, ಮಹಾರಾಜರೇ, ನಿಮ್ಮ ಅನುಮತಿ ಇದ್ದರೆ ನಾನು ನಿಮಗೊಂದು ಪ್ರಶ್ನೆ ಕೇಳಬಹುದೇ? ರಾಜ ನಸುನಗುತ್ತ ಹೇಳಿದೆ, ಕೇಳು. ಯುವಕ, ಮಹಾರಾಜರೇ, ನಿಮ್ಮ ಜೀವನದಲ್ಲಿ ಸಮಾಧಾನವಿದೆಯೇ? ತಮ್ಮ ಬಳಿಯಾದರೋ ಎಲ್ಲವೂ ಇದೆ. ಧನ, ದೌಲತ್ತು, ವೈಭವ, ಗೌರವ, ಅಧಿಕಾರ, ಒಬ್ಬ ಸಾಮಾನ್ಯ ಬಯಸುವುದೆಲ್ಲ ಇದೆ. ಏನು ನಿಮ್ಮ ಜೀವನದಲ್ಲಿ ಶಾಂತಿ ಇದೆಯೇ? ಯುವಕನ ಮಾತು ಕೇಳಿ ರಾಜ ನಗತೊಡಗಿದ. ಅರಸನೆಂದ, ಯುವಕನೇ, ಯಾವ ಶಾಂತಿ, ಎಲ್ಲಿಯ ಶಾಂತಿ, ಸಮಾಧಾನ? ನೀನು ಹುಡುಕುತ್ತಿರುವ ಶಾಂತಿಯನ್ನು ನಾನು ಹುಡುಕುತ್ತಿದ್ದೇನೆ. ನನ್ನ ಬಳಿ ಎಲ್ಲವೂ ಇದೆ. ಆದರೂ ಏನೋ ಕೊರತೆ ಕಾಣುತ್ತದೆ. ಈ ಕಾಣದ ಕೊರತೆ ನಮ್ಮ ಜೀವನದ ಶಾಂತಿ, ಸಮಾಧಾನ ಕಸಿದುಕೊಳ್ಳುತ್ತದೆ. ನಿನಗೇನಾದರೂ ಇವು ಸಿಕ್ಕರೆ ನಮಗೂ ಹೇಳು. ಏಕೆಂದರೆ ನಮಗೂ ಇದರ ಅವಶ್ಯಕತೆಯಿಂದೆ. ನಾವು ಸಹ ಶಾಂತಿ, ಸಮಾಧಾನದಿಂದ ಬಾಳಬಯಸುತ್ತೇವೆ. ರಾಜನ ಮಾತುಗಳನ್ನು ಕೇಳಿ ಯುವಕ ಸಂಪೂರ್ಣ ನಿರಾಸನಾದ. ಶಾಂತಿ ಎನ್ನುವುದು ಈ ಸಂಸಾರದಲ್ಲಿಯೇ ಇಲ್ಲ ಎಂದೆನಿಸಿತು. ಬಹುಶಃ ಇದು ಮಾನವನ ಜೀವನದಲ್ಲಿ ಸಿಗುವ ಸಂಭವವಿರಲಾರದು. ಆತ ತನಗೆ ತಾನೇ ಮಾತನಾಡಿಕೊಳ್ಳತೊಡಗಿದ. ಮಾನವನ ಜೀವನ ಅಪೂರ್ಣವಾಗಿದೆ. ಅವರ ಇಚ್ಛೆ ಎಂದಿಗೂ ಪೂರ್ಣವಾಗುವುದಿಲ್ಲ, ತೃಪ್ತನಾಗುವುದಿಲ್ಲ. ಹೀಗೆ ಯೋಚಿಸುತ್ತಾ ಮನೆಯತ್ತ ನಡೆದ. ಹೋಗುತ್ತಿರುವಾಗ ಒಂದು ವಿಶಾಲವಾದ ಮರದ ನೆರಳಲ್ಲಿ ಕುಳಿತುಕೊಳ್ಳುತ್ತಾ, ಈ ಸಂಸಾರದಲ್ಲಿ ಯಾರೂ ಸುಖಿಯಿಲ್ಲ, ಎಲ್ಲರಿಗೂ ಒಂದಿಲ್ಲೊಂದು ಕಷ್ಟವಿದ್ದೇ ಇದೆ. ಹೀಗನ್ನುತ್ತಿರುವಾಗ ಅವನ ಹಿಂದಿನಿಂದ ಒಂದು ಧ್ವನಿ ಕೇಳಿ ಬಂದಿತು. ಹಿಂತಿರುಗಿ ನೋಡಿದಾಗ ಅಲ್ಲಿ ಸಾಧುಗಳೊಬ್ಬರು ನಮತಿದ್ದರು. ಮಗು, ನನಗೆ ಬಹಳ ಹಸಿವಾಗಿದೆ. ತಿನ್ನಲು ಏನಾದರೂ ಕೊಡುವೆಯಾ? ಯುವಕ, ಕೊಡುವೆ ಸಾಧು ಮಹಾರಾಜ, ಆದರೆ ನೀವು ನನಗೊಂದ ಪ್ರಶ್ನೆಗೆ ಉತ್ತರ ಹೇಳುವಿರಾ? ಸಾಧುಗಳ ನಗುತ್ತ, ಏನು ನಿನ್ನ ಪ್ರಶ್ನೆ, ಕೇಳು ಹೇಳುವೆ ಎಂದರು. ಯುವಕ ದೀರ್ಘ ಶ್ವಾಸ ತೆಗೆದುಕೊಳ್ಳುತ್ತಾ ಕೇಳಿದ, ಸಾಧು ಮಹಾರಾಜ, ಈ ಸಂಸಾರದಲ್ಲಿ ಸುಖ, ಶಾಂತಿ, ಸಮಾಧಾನದಿಂದ ಕೂಡಿದ ಯಾರಾದರೂ ಇರುವರೆ? ನಾನು ಎಲ್ಲೆಡೆ ಹುಡುಕಿದೆ, ಅನೇಕರನ್ನು ಭೇಟಿಯಾದೆ, ಆದರೆ ಯಾರೊಬ್ಬರೂ ನಾವು ಶಾಂತಿಯಿಂದ ಇದ್ದೇವೆ ಎಂದು ಹೇಳಲಿಲ್ಲ. ಎಲ್ಲರೂ ಒಂದಿಲ್ಲೊಂದು ಇಚ್ಛೆ, ಸಮಸ್ಯೆಯಿಂದ ನಿರಾಶರಾಗಿದ್ದಾರೆ. ಕಡೆಯಲ್ಲಿ ರಾಜನನ್ನು ಕೇಳಿದೆ. ಅವರನ್ನು ಸಹ ಯಾವುದೋ ಕೊರತೆ ಕಾಡುತ್ತಿದೆ. ನಿಜಕ್ಕೂ ಯಾರಾದರೂ ಶಾಂತಿಯಿಂದ ತುಂಬಿರುವ ಮನುಷ್ಯ ಇರುವನೇ? ಸಾಧುಗಳು, ಮಗು, ನೀನು ಸರಿಯಾದ ದಿಕ್ಕಿನಲ್ಲಿ ಹುಡುಕುತ್ತಿಲ್ಲ, ಈ ಸಂಸಾರದಲ್ಲಿರುವ ಎಲ್ಲರಲ್ಲೂ ಸಮಾಧಾನವಿದೆ ಎಂದರು. ಸಾಧುಗಳ ಮಾತಿನಿಂದ ಯುವಕ ಚಕಿತನಾದ. ಸ್ವಾಮಿ, ಇದೇನು ಹೇಳುತ್ತಿರುವಿರಿ? ನಾನು ಎಲ್ಲೆಲ್ಲೂ ನೋಡಿದೆ. ಪ್ರತಿಯೊಬ್ಬರನ್ನು ಮಾತನಾಡಿಸಿ ಕೇಳಿದೆ. ಯಾರೊಬ್ಬರೂ ತಮ್ಮ ಜೀವನದಲ್ಲಿ ಶಾಂತಿಯಿದೆ ಎಂದು ಹೇಳಲಿಲ್ಲ. ನಾನೇ ಸ್ವತಃ ಅನೇಕ ಇಚ್ಛೆ, ಚಿಂತೆಗಳಿಂದ ಕೂಡಿದ್ದೇನೆ. ಹೀಗಿದ್ದಾಗ ಎಲ್ಲರ ಜೀವನದಲ್ಲಿ ಶಾಂತಿಯಿದೆ ಎಂದು ಹೇಗೆ ಹೇಳುವಿರಿ?
ಸಾಧುಗಳು ಶಾಂತ ಸ್ವರದಲ್ಲಿ ಹೇಳಿದರು, ಮಗು, ಸಮಾಧಾನ ಎಲ್ಲರ ಜೀವನಲ್ಲಿ ಇದೆ. ಅಂತರವಿಷ್ಟೇ, ನಾವು ಮನುಷ್ಯರು ನಮ್ಮ ಹತ್ತಿರ ಇಲ್ಲದಿರುವ ವಸ್ತುಗಳ ಹಿಂದೆ ಓಡುತ್ತೇವೆ. ಈಗ ಯುವಕ ಗಲಬಿಲಿಗೊಂಡ. ಸ್ವಾಮಿ, ನನಗೆ ನಿಮ್ಮ ಮಾತು ಅರ್ಥವಾಗಲಿಲ್ಲ, ದಯೆಯಿಂದ ನನಗೆ ಇನ್ನಷ್ಟು ಸ್ಪಷ್ಟವಾಗಿ ಹೇಳಿ. ಸಾಧುಗಳು ನಗುತ್ತ ಹೇಳಿದರು, ಮಗು, ನಿನ್ನ ಹತ್ತಿರ ಎಲ್ಲ ಇದೆ. ಒಳ್ಳೆಯ ಮನೆ, ತಿನ್ನಲು ಆಹಾರ, ಬಟ್ಟೆ, ತಂದೆ, ತಾಯಿ, ಪತ್ನಿ, ಮಕ್ಕಳು ನಿನ್ನೊಡನಿದ್ದಾರೆ. ನಿನ್ನ ಪರಿವಾರ ಸುಖಿಯಾಗಿದೆ. ಆದರೆ ನಿನ್ನ ಮನಸ್ಸಿಗೆ ಶಾಂತಿ ಸಿಗುತ್ತಿಲ್ಲ, ಏಕೆಂದರೆ ನೀನು ನಿನ್ನ ಹತ್ತಿರ ಇರದಿರುವ ವಸ್ತುಗಳತ್ತ ನೋಡುತ್ತಿರುವೆ. ಸಾಧುಗಳ ಮಾತು ಕೇಳಿ ಯುವಕನೆಂದ, ಸ್ವಾಮಿ, ಮನುಷ್ಯ ತನ್ನ ಇಚ್ಛೆಗಳನ್ನು ಪೂರೈಸಿಕೊಳ್ಳಬಾರದೆ? ಯಾರ ಜೀವನದಲ್ಲಿ ಶಾಂತಿ ಇದೆಯೇ ಎಂದು ತಿಳಿಯಬಯಸುತ್ತೇನೆ. ಈ ಇಚ್ಛೆ ನನ್ನನ್ನು ಅಲೆಯುವಂತೆ ಮಾಡಿದೆ. ಇದೇ ನನ್ನ ಮನ ಶಾಂತಿ ಇಲ್ಲದಿರುವ ಕಾರಣವೇ? ಸಾಧುಗಳು ನಗುತ್ತ ಹೇಳಿದರು, ಹೌದು ಮಗು, ಈ ಇಚ್ಛೆಯೇ ನಿನ್ನನ್ನು ಅಲ್ಲಿ ಇಲ್ಲಿ ಓಡಾಡಿಸುತ್ತಿದೆ. ನಿನ್ನ ಮನಸ್ಸು ಅಶಾಂತವಾಗಿರಲು ಕಾರಣ ಅದು ಈ ಇಚ್ಛೆಯನ್ನು ಪೂರೈಸಿಕೊಳ್ಳಲು ಅದರ ಹಿಂದೆ ಓಡುತ್ತಿದೆ. ನಿನ್ನ ಹತ್ತಿರ ಮೊದಲಿನಿಂದಲೂ ಇರುವ ಶಾಂತಿ ಈ ಅಶಾಂತ ಮನದಲ್ಲಿ ಕಳೆದುಹೋಗಿದೆ. ಯುವಕನೆಂದ, ಸ್ವಾಮಿ, ನನಗೆ ಈಗಲೂ ನಿಮ್ಮ ಮಾತುಗಳು ಅರ್ಥವಾಗಲಿಲ್ಲ, ನೀವೇನು ಹೇಳಬಯಸುತ್ತೀರಿ? ಸಾಧುಗಳು ಹೇಳಿದರು, ಮಗು, ಯೋಚಿಸಿ ನೋಡು, ಒಬ್ಬ ವ್ಯಕ್ತಿಗೆ ಶಾಂತಿ ಯಾವಾಗ ಸಿಗುತ್ತದೆ? ಅವನ ಮನಸ್ಸು ಶಾಂತಿ ಹಾಗೂ ಸಂತುಷ್ಟವಾಗಿರುತ್ತದೆ. ಯುವಕನೆಂದ, ಯಾವಾಗ ಆ ವ್ಯಕ್ತಿಯ ಇಚ್ಛೆ ಪೂರ್ತಿಯಾಗುವುದೋ ಆಗಲೇ ಮನಸ್ಸು ಅತ್ಯಂತ ಪ್ರಸನ್ನವಾಗುತ್ತದೆ. ಯಾವಾಗ ತಾನು ಬಯಸಿದ್ದು ಸಿಗುವುದೋ ಆಗ ಅವನಿಗೆ ಸಂತೋಷ, ಸಮಾಧಾನ, ಶಾಂತಿ ದೊರಕುತ್ತದೆ. ಸಾಧುಗಳೆಂದರು, ಹೌದು, ನೀನು ಸರಿಯಾಗಿ ಹೇಳಿದೆ. ಆದರೆ ಇದು ಅಷ್ಟೇ ನಿಜ, ಒಂದು ಇಚ್ಛೆ ಪೂರ್ತಿಯಾಗುವನದು ಪೂರ್ಣ ಸಮಾಧಾನ ಕೊಡುವುದಿಲ್ಲ. ನೀನು ಎಷ್ಟೇ ದೊಡ್ಡ ದೊಡ್ಡ ಇಚ್ಛೆಗಳನ್ನು ಪೂರ್ತಿ ಮಾಡಿಕೊಂಡರೂ ಅವು ನಿನಗೆ ಸಮಾಧಾನ ನೀಡಲಾರವು. ಅಲ್ಲದೆ ಇದು ಇರುವ ಸಮಾಧಾನವನ್ನು ಕಸಿದುಕೊಳ್ಳುತ್ತವೆ. ಇದನ್ನು ಕೇಳಿ ಯುವಕ ಗಂಭೀರವಾಗಿ ಕೇಳಿದ, ಸಾಧುಗಳೇ, ಹಾಗಾದರೆ ನಾವು ನಮ್ಮ ಇಚ್ಛೆಗಳನ್ನು ಪೂರ್ತಿ ಮಾಡಿಕೊಳ್ಳಬಾರದೆ? ಸುಖವನ್ನು ಅರಸಬಾರದೆ? ಸಾಧುಗಳೆಂದರು, ಮಗ, ನಾನು ನಿನಗೆ ಇಚ್ಛೆಗಳನ್ನು ಪರೈಸಿಕೊಳ್ಳಬಾರದು ಎಂದು ಹೇಳುತ್ತಿಲ್ಲ. ಅದು ಜೀವನದ ಒಂದು ಭಾಗವಾಗಿದೆ. ಆದರೆ ಯಾವ ಶಾಂತಿ ಹುಡುಕುತ್ತಿರುವೆಯೋ ಅದು ಹೊರಗಿಲ್ಲ. ಅದು ಒಂದು ವಸ್ತು, ಇಚ್ಛೆ ಪೂರ್ತಿಯಾಗುವುದರಿಂದ, ಪರಿಸ್ಥಿತಿಯಿಂದ ಸಿಗುವುದಿಲ್ಲ. ನೀನು ಹುಡುಕುತ್ತಿರುವ ಶಾಂತಿ ನಿನ್ನ ಮನದೊಳಗೆ ಇದೆ. ಸಾಧುಗಳೆಂದರು, ಶಾಂತಿ ಪಡೆಯಲು ಏಕಾಂತವಿರಬೇಕು. ಇದನ್ನು ಶಾಂತವಾಗಿ ಅನುಭವಿಸಿದಾಗ ಸಂತೋಷದ ಹೊನಲು ಹರಿಯುತ್ತದೆ. ಯಾವ ವ್ಯಕ್ತಿಯ ಬಳಿ ಏಕಾಂತವಿದೆಯೋ ಅವನ ಬಳಿ ಸಂತೋಷವೂ ಇದೆ. ಯಾರ ಬಳಿ ಸಂತೋಷವಿದೆಯೋ ಆತ ಜಗತ್ತಿನ ಅತಿ ಬಲಿಷ್ಠ ವ್ಯಕ್ತಿಯಾಗಿರುತ್ತಾನೆ. ಇಂತಹ ವ್ಯಕ್ತಿ ಎಂತಹದೇ ಪರಿಸ್ಥಿತಿಯಲ್ಲೂ ತನ್ನ ಸಮಾಧಾನ ಕಳೆದುಕೊಳ್ಳುವುದಿಲ್ಲ. ಸುಖವಾಗಲಿ ದುಃಖವಾಗಲಿ ತನ್ನ ಅಂತಿಮ ಕಾಲದಲ್ಲೂ ಆನಂದದಿಂದ ಕೂಡಿರುತ್ತಾನೆ. ಯುವಕ ಸಾಧುಗಳ ಮಾತಿನಿಂದ ಚಕಿತನಾಗಿ ಹೇಳಿದ, ಸ್ವಾಮಿ, ನಿಮ್ಮ ಮಾತುಗಳು ನನಗೆ ತಿಳಿಯಲಿಲ್ಲ, ಉದಾಹರಣೆ ಸಹಿತ ಹೇಳುತ್ತೀರಾ?
ಸಾಧುಗಳು ನಸುನಗುತ್ತ, ನನ್ನ ಜೊತೆ ಬಾ, ನಿನಗೆ ಉದಾಹರಣೆ ಕೊಟ್ಟು ಹೇಳುತ್ತೇನೆಂದು ಯುವಕನನ್ನು ತಮ್ಮ ಆಶ್ರಮಕ್ಕೆ ಕರೆದುಕೊಂಡು ಹೋದರು. ಅಲ್ಲಿ ಒಂದು ನಾಯಿ ಆಟವಾಡುತ್ತಿತ್ತು. ನಾಯಿಯನ್ನು ತೋರಿಸುತ್ತಾ ಕೇಳಿದರು, ಮಗು, ಈ ನಾಯಿಯನ್ನು ನೋಡಿದೆಯಾ? ಯುವಕ, ಹೌದು ಗುರುಗಳೇ, ನೋಡಿದೆ. ಸಾಧುಗಳು ನಾಯಿಯ ಬಾಲದ ಕಡೆ ನೋಡೆಂದರು. ಅದು ಹೇಗೆ ಅಲ್ಲಾಡಿಸುತ್ತಿದೆ? ಯುವಕನೆಂದ, ಗುರುಗಳೇ, ಅದು ಬಲೆ ಖುಷಿಯಿಂದ ಅಲ್ಲಾಡಿಸುತ್ತಿದೆ. ಸಾಧುಗಳು, ಆ ನಾಯಿಗೆ ತನ್ನ ಬಾಲ ಅಲ್ಲಾಡಿಸುವುದೇ ಒಂದು ದೊಡ್ಡ ಸುಖವಾಗಿದೆ ಎಂದರು. ಯುವಕ ಕೇಳಿದ, ಸ್ವಾಮಿ, ಇದಾದರೋ ನಾಯಿ? ಇದು ಬಾಲವಾಡಿಸುವುದಕ್ಕೂ ಶಾಂತಿಗೂ ಏನು ಸಂಬಂಧ? ಸಾಧುಗಳು, ನಿಲ್ಲು, ನಾನು ನಿನಗೆ ತೋರಿಸುತ್ತೇನೆಂದು ನಾಯಿಯ ಬಾಲವನ್ನಿಡಿದು ಅದರ ಎದುರಿಗೆ ಆಡಿಸಲಾರಂಭಿಸಿದರು. ನಾಯಿ ತನ್ನ ಬಾಲ ನೋಡಿದ ಕೂಡಲೇ ಅದನ್ನು ಹಿಡಿಯಲು ಸುತ್ತಲೂ ತಿರುಗತೊಡಗಿತು. ಆದರೆ ಅದಕ್ಕೆ ತನ್ನ ಬಾಲ ಹಿಡಿಯಲಾಗಲಿಲ್ಲ. ಅದು ಸುತ್ತಿ ಸತ್ತಿ ಬುದ್ಧಿ ಮಂಕಾದರೂ ಸೋಲೊಪ್ಪಲಿಲ್ಲ. ಮತ್ತೆ ಮತ್ತೆ ತನ್ನ ಬಾಲವನ್ನು ಹಿಡಿಯುವ ಪ್ರಯತ್ನ ಮಾಡುತ್ತಿತ್ತು. ಕಡೆಗೆ ಸುಸ್ತಾಗಿ ಸುಮ್ಮನೆ ಕುಳಿತು ಬಿಟ್ಟಿತು. ಯುವಕ ಹಾಗೂ ಸಾಧುಗಳ ನೋಡುತ್ತಿದ್ದರು. ಈಗ ಸಾಧುಗಳೆಂದರು, ಮಗು, ನೋಡಿದೆಯಾ? ಈ ನಾಯಿ ತನ್ನದೇ ಬಾಲವನ್ನು ಹಿಡಿಯಲು ತಿರುಗುತ್ತಿತ್ತು. ಆದರೆ ಹಿಡಿಯಲಾಗಲಿಲ್ಲ. ಯುವಕ ತಲೆಯಾಡಿಸುತ್ತಾ ಹೇಳಿದ, ಹೌದು ಗುರುಗಳೇ, ಆದರೆ ಇದರ ಅರ್ಥವೇನು? ಸಾಧುಗಳೆಂದರು, ನಮ್ಮ ಬಳಿಯೂ ಶಾಂತಿ ಹೀಗೆಯೇ ಇರುತ್ತದೆ. ಆದರೆ ನಾಯಿಯ ಹಾಗೆ ನಾವು ಸಹ ಸುಖ ಸಮಾಧಾನದ ಹಿಂದೆ ಸುತ್ತುತ್ತಿರುತ್ತೇವೆ. ಆದರೆ ಮೊದಲಿನಿಂದಲೂ ಇದು ನಮ್ಮ ಬಳಿಯಿದೆ. ನಮ್ಮೊಳಗೆ ಇರುವ ಸಮಾಧಾನವನ್ನು ನೋಡುವ ಬದಲು ಹೊರಗೆ ಅದನ್ನು ಹುಡುಕುತ್ತಾ ಇರುತ್ತೇವೆ. ಇದೇ ನಮ್ಮ ದೊಡ್ಡ ತಪ್ಪು. ಯುವಕ, ಗುರುಗಳೇ, ಈಗ ನನಗೆ ಸ್ವಲ್ಪ ಸ್ವಲ್ಪವಾಗಿ ಅರ್ಥವಾಗುತ್ತಿದೆ. ನೀವು ನನಗೆ ನನ್ನ ಶಾಂತಿ ತೋರಿಸದಿದ್ದರೆ ನನಗೆ ಹೇಗೆ ತಿಳಿಯಬೇಕು ನಾನು ಯಾವುದರ ಹಿಂದೆ ಓಡುತ್ತಿದ್ದೇನೆಂದು? ಸಾಧುಗಳು ಯುವಕನನ್ನು ಒಂದು ಸರೋವರದ ಬಳಿ ಕರೆದುಕೊಂಡು ಹೋದರು. ಅಲ್ಲಿ ಏಕಾಂತವಿದ್ದಿತು. ಎಲ್ಲೆಡೆ ಹಸಿರು ಕಂಗೊಳಿಸುತ್ತಿತ್ತು. ಸಾಧುಗಳು ಮರದ ನೆರಳಿನಲ್ಲಿ ಕುಳಿತು ಕಣ್ಣು ಮುಚ್ಚಿದರು. ಯುವಕನಿಗೆ ಅನ್ನಿಸಿತು, ಬಹುಶಃ ಸಾಧುಗಳು ಈಗ ತನ್ನ ಶಾಂತಿ ತೋರಿಸಬಹುದು. ಏನಾದರೂ ಚಮತ್ಕಾರ ಸಂಭವಿಸಬಹುದು. ನನಗೆ ಈಗ ಯಾವ ಶಾಂತಿಯ ಹುಡುಕಾಟವಿದೆಯೆಂದು ತಿಳಿಯುತ್ತದೆ. ಇತ್ತ ಸಾಧುಗಳು ಧ್ಯಾನದಲ್ಲಿ ಲೀನವಾದರು. ಯುವಕ ಚಮತ್ಕಾರದ ದಾರಿ ಕಾಯತೊಡಗಿದ. ಸಮಯ ಕಳೆಯುತ್ತಾ ಕಳೆಯುತ್ತಾ ಯುವಕನ ಮನ ವಿಚಲಿತವಾಗತೊಡಗಿತು. ಆತ ಯೋಚಿಸತೊಡಗಿದ, ನಾನು ಯಾವಾಗಿನಿಂದ ನಿಂತಿದ್ದೇನೆ? ಇವರಾದರೋ ಕಣ್ಣು ಮುಚ್ಚಿ ಕುಳಿತು ಬಿಟ್ಟಿದ್ದಾರೆ. ಯಾವ ಉತ್ತರವೂ ದೊರಕುತ್ತಿಲ್ಲ. ನನಗನ್ನಿಸಿತು ನೀವು ನನಗೆ ನನ್ನ ಶಾಂತಿಯನ್ನು ತೋರಿಸಲು ಬಂದದ್ದೀರಿ ಎಂದು. ನೀವು ಮರದ ನೆರಳಿನಲ್ಲಿ ಆನಂದದಿಂದ ಕುಳಿತಿದ್ದೀರಿ. ಸಾಧುಗಳ ಮಾತನಾಡಲಿಲ್ಲ, ಅವರು ಧ್ಯಾನ ಮಗ್ನವಾಗಿದ್ದರು. ಯುವಕನಿಗೆ ಸಿಟ್ಟು ಬರತೊಡಗಿತು. ಆತ ಕೋಪದಿಂದ ಅತ್ತಿತ್ತ ನೋಡತೊಡಗಿದ. ಸಮಯ ಸಾಗುತ್ತಿತ್ತು. ಸಾಧುಗಳು ಕಣ್ಣು ತೆರೆಯಲಿಲ್ಲ. ಬಹಳ ಹೊತ್ತಿನ ನಂತರ ಯುವಕನಿಗೆ ಬಾಯಾರಿಕೆಯಾಯಿತು.
ಆತ ಸರೋವರದಲ್ಲಿ ನೀರು ಕುಡಿದು ಒಂದು ಮರದಡಿಯಲ್ಲಿ ಕುಳಿತ. ಸಾಧುಗಳು ಇಷ್ಟಾದರೂ ಕಣ್ಣು ತೆರೆಯದೇ ಇದ್ದಾಗ ಯುವಕನಿಗೆ ಅಸಹಜತೆ ಎನಿಸತೊಡಗಿತು. ಆತ ಸುಮ್ಮನೆ ಹುಲ್ಲ ಮೇಲೆ ಮಲಗಿ ಆಕಾಶದೆಡೆ ನೋಡತೊಡಗಿದ. ಅವನಿಗೆ ಸಾಧುಗಳು ತನ್ನ ಯಾವುದೇ ಪ್ರಶ್ನೆಗೆ ಉತ್ತರಿಸವರೆಂಬ ನಂಬಿಕೆ ಇರಲಿಲ್ಲ. ಹಾಗೆಯೇ ಮಲಗಿದ್ದು ಕೆಲ ಸಮಯ ಕಳೆದ ನಂತರ ಆ ಯುವಕನಿಗೆ ಪಕ್ಷಿಗಳ ಕಲರವ, ತರಗೆಲೆಗಳ ಮೇಲೆ ಪ್ರಾಣಿಗಳು ನಡೆಯುವ ಸಪ್ಪಳ, ಗಾಳಿ ಬೀಸುವ ಸಪ್ಪಳ, ಬಳು ಹುಳು ಹರಿವ ನೀರು ಕೇಳಿಸತೊಡಗಿತು. ಇದನ್ನು ಕೇಳಿ ಒಂದು ಬಗೆಯ ಶಾಂತಿ ಅನುಭವಿಸತೊಡಗಿದ. ಅವನ ಮನಸ್ಸು ಶಾಂತವಾಯಿತು. ಯುವಕನಿಗೆ ನಿದ್ದೆ ಆವರಿಸತೊಡಗಿತು. ಆತ ನಿದ್ದೆಯಿಂದ ಎಚ್ಚೆತ್ತಾಗ ಸಾಧುಗಳು ಹತ್ತಿರವೇ ನಿಂತಿದ್ದಾರೆ. ಕೂಡಲೇ ಎದ್ದು ಹೇಳಿದ, ಗುರುಗಳೇ, ನೀವಾದರೂ ನನಗೆ ನನ್ನ ಶಾಂತಿ ತೋರಿಸಲಿಲ್ಲ, ಈವರೆಗೆ ನಾನು ಕಂಗಾಲಾಗಿದ್ದೆ. ಸಾಧುಗಳ ಮುಗುಳ್ನಗುತ್ತ ಅಂದರು, ಮಗು, ನೀನು ಸುಮ್ಮನೆ ಕಂಗಾಲಾಗುತ್ತಿರುವೆ. ನಿನಗೆ ಶಾಂತಿಯ ಅನುಭವ ಆಗಲಿಲ್ಲವೇ? ನಿನಗೆ ಸಂತೋಷ ಮತ್ತು ಶಾಂತಿಯ ಅನುಭವ ಸಿಗಲಿಲ್ಲವೇ? ಯುವಕ, ನಾನು ಮಲಗಿದ್ದಾಗ ನನಗೆ ಶಾಂತಿ ಹಾಗೂ ಸಂತೋಷದ ಅನುಭವ ಆಗುತ್ತಿತ್ತು. ಮನಸ್ಸು ಸಂಪೂರ್ಣವಾಗಿ ಶಾಂತವಾಗಿತ್ತು. ಆನಂದ ಅನುಭವಿಸುತ್ತಿತ್ತು. ಸಾಧುಗಳ ನಕ್ಕು ನುಡಿದರು, ಮಗು, ಇದೇ ಶಾಂತಿ. ನೀನು ಈವರೆಗೆ ಹುಡುಕುತ್ತಿದ್ದ ಶಾಂತಿ ಕೇವಲ ಹೊರ ಜಗತ್ತಿನೊಂದಿಗೆ ಸಂಬಂಧವಿದ್ದಿತು. ನಿಜವಾದ ಶಾಂತಿ ನಿನ್ನೊಳಗೇ ಇದೆ. ಸಾಧುಗಳ ಮಾತುಗಳನ್ನು ತಿಳಿಯುತ್ತಾ ಯುವಕನೆಂದ, ಗುರುಗಳೇ, ನೀವು ಸರಿಯಾಗಿ ಹೇಳುತ್ತಿದ್ದೀರಾ. ನಾನು ನನ್ನ ಶಾಂತಿ ಅರಿತಿದ್ದೇನೆ. ನನಗೀಗ ಅರ್ಥವಾಗಿದೆ ಶಾಂತಿ, ಸುಖ, ಸಂತೋಷ ಎಂದರೆ ಏನೆಂದು. ಆದರಿನ್ನೂ ನನ್ನ ಮನದಲ್ಲಿ ಒಂದು ಪ್ರಶ್ನೆ ಇದೆ. ಸಾಧುಗಳು ಮುಗುಳ್ನಗುತ್ತ ಕೇಳಲು ಹೇಳಿದರು. ಯುವಕನೆಂದ, ಗುರುಗಳೇ, ನೀವು ನನಗೆ ಆನಂದದ ಅನುಭವ ಮಾಡಿಸಿದಿರಿ. ಆದರೆ ಇದಕ್ಕಾಗಿ ನಾನು ನನ್ನ ಪರಿವಾರ ವ್ಯವಹಾರವನ್ನೆಲ್ಲ ತೊರೆಯಬೇಕೆ? ಈ ಸರೋವರದ ಏಕಾಂತದಲ್ಲಿ ಕುಳಿತು ನನ್ನ ಜೀವನವನ್ನು ಕಳೆಯಬಲ್ಲೆನೆ? ಹೀಗಾದರೆ ನನ್ನ ಜೀವನ ಸಾಗದು. ಹೀಗೆ ಮಾಡಬೇಕೆಂದರೆ ಮತ್ತೆ ನನಗೆ ಆನಂದದ ಅನುಭವವಾಗಲಾರದು. ಸಾಧುಗಳೆಂದರು, ಮಗು, ನೀನು ಅನುಭವಿಸಿದ ಆನಂದ ಕೆಲವೇ ಕ್ಷಣಗಳದಾಗಿತ್ತು. ಅದು ಹೊರಗಿನ ಪರಿಸ್ಥಿತಿಯ ಮೇಲೆ ಅವಲಂಬಿಸಿತ್ತು. ಈಗ ನೀನು ನಿನ್ನ ಆಂತರ್ಯದಲ್ಲಿ ಇಳಿದು ನೋಡಲು ಬಂದರೆ ಸದಾ ಈ ಶಾಂತಿಯನ್ನು ಅನುಭವಿಸಬಲ್ಲೆ. ಆ ಆನಂದದ ಅನುಭವ ನಿನ್ನೊಳಗೆ ಅನುಭವಿಸಲ್ಲೆ. ಯುವಕನೆಂದ, ಗುರುಗಳೇ, ನಾನು ನನ್ನ ಆಂತರ್ಯದಲ್ಲಿ ಹೇಗೆ ಇಳಿಯಬಲ್ಲೆ? ಆನಂದವನ್ನು ಮತ್ತೆ ಹೇಗೆ ಅನುಭವಿಸಬಲ್ಲೆ? ಸಾಧುಗಳೆಂದರು, ಮಗು, ಹೊರ ಪ್ರಪಂಚದಲ್ಲಿ ಸಿಗುವ ಸಂತೋಷ ಕ್ಷಣಿಕವಾದದ್ದು. ನೀನು ನಿನ್ನೊಳಗೆ ಶಾಂತನಾದರೆ ಸದಾ ಇದನ್ನು ಅನುಭವಿಸಬಲ್ಲೆ. ನೀನೆಲ್ಲಿಯೇ ಇರು, ಊನ ಜಂಗುಳಿ ಸಂಸಾರದಲ್ಲಿದ್ದರೂ ಶಾಂತಿ ಅನುಭವಿಸಬಲ್ಲೆ. ನೀನು ನಿನ್ನ ಕೆಲಸದಲ್ಲಿ ಸಂತೋಷ ಅನುಭವಿಸಿದಾಗ ನಿನ್ನ ಕೆಲಸದಲ್ಲಿ ಸಫಲನಾಗಬಲ್ಲೆ. ಇದಕ್ಕಿರುವ ಒಂದೇ ಮಾರ್ಗ ಧ್ಯಾನ. ಧ್ಯಾನದಿಂದ ನೀನು ನಿನ್ನೊಳಗೆ ನೋಡಬಲ್ಲೆ. ನಿನ್ನನ್ನು ನೀನು ಅರಿಯಬಲ್ಲೆ. ಆನಂದದ ಅನುಭವವನ್ನು ಪಡೆಯಬಲ್ಲೆ. ಮನದ ಏಕಾಂತದೆಡೆ ಲಕ್ಷ್ಯ ಕೊಡು. ಗುಂಪಿನ ಭಾಗವಾಗಬೇಡ.
ನಿನ್ನ ಶಾರೀರಿಕ ಶಕ್ತಿ ವ್ಯಯವಾಗದಂತೆ ನೋಡಿಕೊ. ಅದನ್ನು ಏಕಾಂತದಲ್ಲಿ ಕುಳಿತು ನಿನ್ನ ನೀನರಿಯುವ ಯತ್ನ ಮಾಡು. ಯಾವಾಗ ನೀನು ಏಕಾಂತದಲ್ಲಿ ಇರುವೆಯೋ ಆಗ ನಿನಗೆ ನಿನ್ನೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುವುದು. ಏಕೆಂದರೆ ಪ್ರತಿ ಕೆಲಸವನ್ನು ನೀನು ಮನಸ್ಸಿಟ್ಟು ಮಾಡುವುದರಿಂದ ಸಫಲನಾಗುವೆ. ನೀನು ಏನಾದರೂ ಜೀವನದಲ್ಲಿ ಗುರಿಯಿಟ್ಟುಕೊಳ್ಳಲು ಬಯಸಿದರೆ ಧ್ಯಾನ ನಿನಗೆ ಗುರಿ ತೋರುವುದು. ಇದರಿಂದ ಜೀವನದ ಎಲ್ಲ ಕೆಲಸ, ಕಾರ್ಯ, ಗುರಿಯಲ್ಲಿ ಸಫಲತೆ ಪಡೆಯುವೆ. ಇಷ್ಟು ಹೇಳಿ ಸಾಧುಗಳ ಶಾಂತವಾದರು. ಯುವಕನಿಗೆ ಎಲ್ಲ ಅರ್ಥವಾಗಿತ್ತು. ಆತ ಅವರಿಗೆ ನಮಸ್ಕರಿಸಿ ಹೊರಟು ಹೋದ. ಶಾಂತಿ ಧನ ದೌಲತ್ತಿನಿಂದ, ಯಾವುದೇ ಪ್ರಭಾವದಿಂದ ಅಥವಾ ಮಾರುಕಟ್ಟೆಯಲ್ಲಿ ಪಡೆಯಲಾಗದು. ಅದು ನಮ್ಮೊಳಗೆ ಇದೆ. ಯಾವಾಗ ನಮ್ಮ ಇಚ್ಛೆಗಳ ಬೆನ್ನತ್ತುವುದ ಬಿಟ್ಟು ವರ್ತಮಾನದಲ್ಲಿ ಬದುಕಲು ಕಲಿಯುತ್ತೇವೆ, ನಮ್ಮ ಹತ್ತಿರ ಇರುವುದು ಸಾಕು, ಬೇಕಾದಷ್ಟಿದೆ ಅನಿಸಿದಾಗ, ಅಲ್ಪತೃಪ್ತನಾದಾಗ ನಿಜವಾದ ಶಾಂತಿ ದೊರಕುತ್ತದೆ. ಶಾಂತಿ ಪಡೆಯಲು ಪರಿವಾರ, ಪ್ರಪಂಚ ಬಿಡಬೇಕಾಗಿಲ್ಲ, ಮನಸ್ಸನ್ನು ಅರಿತು ಶಾಂತಗೊಳಿಸುವುದಾಗಿದೆ. ಧ್ಯಾನ, ಏಕಾಂತ, ಕೃತಜ್ಞತೆ ಇದೇ ಮೂರ ಬೀಗದ ಕೈಗಳು. ಇದರಿಂದ ಪ್ರತಿ ಮನುಷ್ಯ ತನ್ನೊಳಗಿನ ಆನಂದದ ಬಾಗಿಲನ್ನು ತೆರೆಯಲು ಸಹಾಯ ಮಾಡುತ್ತವೆ. ಆದ್ದರಿಂದ ಹೊರಗೆ ಹುಡುಕಬೇಡಿ. ಅದು ಭೂಮಿ ಮೇಲಾಗಲಿ ಆಕಾಶದಲ್ಲಾಗಲಿ ಇಲ್ಲ. ಅದು ನಿಮ್ಮೊಳಗೆ ಇದೆ. ನೀನು ನಿನ್ನನ್ನು ಭೇಟಿಯಾದಾಗ ಶಾಂತಿ ನಿನ್ನನ್ನು ಅಪ್ಪಿಕೊಳ್ಳುತ್ತದೆ. ಮನಸ್ಸಿನ ಲಕ್ಷ್ಯ ಎಲ್ಲಿಯವರೆಗೆ ಹೃದಯದಲ್ಲಿರುವ ಸ್ವಾನಂದದ ಕಡೆಗೆ ತೊಡಗಿರುವುದೋ ಎಲ್ಲಿಯವರೆಗೆ ಮನಸ್ಸು ಶಾಂತವಾಗಿರುವುದು. ಯಾವ ಕ್ಷಣ ಮನಸ್ಸು ಬೇರೆ ಕಡೆ ಹರಿಯುವುದೋ ಅದೇ ಕ್ಷಣ ಮನಸ್ಸಿನ ಆನಂದ ಇಲ್ಲವಾಗುವುದು. ಆನಂದದ ಮೇಲೆ ಆವರಣ ಬಂದ ಕೂಡಲೇ ಸಮಾಧಾನ ಲೋಪವಾಗುವುದು. ಅದು ಶಾಂತ ಹಾಗೂ ತೃಪ್ತವಾಗಿರುತ್ತದೆ. ಆನಂದವನ್ನು ಕಳೆದುಕೊಂಡ ಮನಸ್ಸು ಅಸ್ವಸ್ಥವಾಗುತ್ತದೆ. ಅಸ್ಥಿರ ಮನಕ್ಕೆ ಅಶಾಶ್ವತ ವಸ್ತುಗಳೇ ಸತ್ಯವೆನಿಸುತ್ತದೆ. ಹೊರಗೆ ಸುಖ ಸಿಗುವುದೆಂಬ ಭ್ರಮೆಯ ಬಿಟ್ಟು ಒಳಗೆ ಹುಡುಕಬೇಕು.